ಅದಕ್ಕೆ ನಾವು ಲಿಂಗ ಬೇರೆ ಅಲ್ಲ, ನನ್ನ ಒಳಗೂ ಇರುವಂತ ದೇವರ ಬೇರೆ ಅಲ್ಲ ಅಂತ ತಿಳ್ಕೊಂಡಿರ್ಬೇಕು. ನನ್ನ ಒಳಗೆ ಅಷ್ಟೇ ದೇವರಿಲ್ಲ, ಎಲ್ಲಾರೊಳಗ ದೇವರದಾನ. ಇವ್ರೆಲ್ಲಾರು ಸೇವಾ ಮಾಡೋದೇ ನನ್ನ ಜೀವನದ ಗುರಿ ಅಂತೇಳಿ ಎಲ್ಲಾರ್ಗಿ ಸೇವಾ ಮಾಡ್ಕೋತ, ಮನ್ಯಾಗ ಹಿರಿಯರು, ಸಣ್ಣವರು, ಮಕ್ಕಳು ಎಲ್ಲಾರು ಅವ್ರ ಸೇವಾ ಮಾಡ್ಕೋತ, ಅವ್ರಿಗೆ ಸಹಾಯ ಮಾಡ್ಕೋತ, ಸಹಕಾರ ಮಾಡ್ಕೋತ, ಸಮಾಜದೊಳಗೆ ಎಲ್ಲಾರ್ಗಿ ಬೇಕಾದವರಾಗಿ ಬದುಕೋತ ಹೋಗ್ಬೇಕು. ಈ ಮೂಢಾಚರಣೆಗಳು, ಕಂದಾಚರಣೆಗಳನ್ನ ಆಚರಣೆ ಮಾಡಬಾರ್ದು. ನಮ್ಗದು ಕೇವಲ ದೇವರ ಮೇಲೆ ನಂಬಿಕೆ ಇರಬೇಕು. ದಾರ, ಚೀಟಿ, ತಾಯ್ತ ಇಂಥವು ಯಾವ ಕಟ್ಕೊಂಡಿರ್ಬಾರ್ದು. ಹಂಗೆ ಯಾರು ಇದ್ರಿ ಅಂದ್ರು ಅಪ್ಪ ಕಟ್ ಮಾಡ್ಕೊಡ್ರಿ. ಇವ್ರು ಕಟ್ಕೊಂಡಾರು ಅವು ಯಾವಿದ್ರು ಕಟ್ ಮಾಡಿ. ಶ್ರೀಶೈಲವ್ರು ಇದ್ರು ಕೊಡ್ರಿ, ಕಟ್ರ. ಗುಂಡಗಾಡಿಗೆ ಇದ್ದವ್ರು ಯಾರು ಇಲ್ಲ, ಹೌದಲ್ರಿ? ಕಾಟನ್ ಅರ್ಬಿವ್ರಿ. ಮತ್ತೆ ನಿಮ್ಮ ಮನ್ಯಾಗೂ ಇಟ್ಕೋಬೇಕು. ಯಾರು ಲಿಂಗ ಚೀಲ ಇರ್ತಾರಲ್ರಿ, ಅವ್ರಿಗೆ ಕೊಡ್ಬೇಕ್ರಿ. ಇದು ಕಾರ್ನಲ್ಲಿ ಲಿಂಗ ಚೀಲ ಅದಂತ ಕೊಂಡ್ಕೊಂಡ್ರೆ ಅಷ್ಟು ಜಾನ್ರ ಅದಿರಿ ನೀವು. ವಿಭೂತಿ ಎಲ್ಲ ಐತಿ. ಸರಿ ಮಾತೇಶ್, ಒಂದ್ ಸ್ವಲ್ಪ ವಿಭೂತಿ. ಅಪ್ಪ ಕೊಳಿಬಾರ್ದ. ಮತ್ತ ಯಾರು ಲಿಂಗ ಕಟ್ಕೋತಾರ? ಏಯ್, ಲಿಂಗ ಯಾರು ಕಟ್ಕೋತಾರಲ್ಲ ಇವತ್ತು? ಈ ಲಿಂಗ ಕಟ್ಕೊಂಡ್ರಿ ನೀವು, ಇನ್ನು ಹಠ ಮಾಡಬಾರ್ದು. ಕೊಳ್ಳಾಗದಾವಲ್ಲೋ ಏನ ದಾರ ಕರಿವು ಪರಿವು, ಏನ್ ಮಾಡತ್ತೀವ? ಲಿಂಗ ಎಲ್ಲಿ ಅದಾವ? ಏಳು ಲಿಂಗ ಬಿಚ್ಚಿಕೊಡು ಬಸವ. ಇವಕ್ರೆಲ್ಲ ಹಾಕ್ರಿ ಗೌಡ್ರ ಹೊಳ್ಳಿ ಚೀಲದಾಗ. ಬಸವ.
ಅಪ್ಪು ನಮಗೂ ಎರಡು.
ಬರ್ರಿ, ಎಲ್ಲಿದಾರ? ನಾನು ನೋಡಿ. ಬಸವ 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 ಬಸವ. ಈ ಮಹಾಮಂತ್ರ ಹೇಳ್ಬೇಕಮ್ಮ, ಎಲ್ಲ ಒಳ್ಳೇದಾಕೈತಿ. ಚಮಚ ಐತನ ಇಸ್ಕೊರಿ ಒಂದು, ಕೈ ಲಿಂಗ ಹಿಡ್ಕೊಂಡು ಕಣ್ಣಿ. ಬಸವ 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 ಅನ್ಕೋತಿರ್ ತಾಯಿ, ತನಗೆಲ್ಲ ಒಳ್ಳೇದಾಕೈತಿ. ಹಾ, ಬಾ ತಾಯಿ, ಇವಾಗ ನಿಂದ್ರು. ಬರ್ರಿ ತಾಯಿ ಇಬ್ರು. ಗುರು ಬಸವ ಪಾದಕ, ಲಿಂಗ ಬಸವ ಪಾದಕ, ಜಂಗಮ ಬಸವ ಪಾದಕ. ಗುರು ಬಸವ ಪಾದಕ, ಲಿಂಗ ಬಸವ ಪಾದಕ, ಜಂಗಮ ಬಸವ. ಐದು ಬೆಳೆ ಲಿಂಗ ಮುಟ್ಟಿ, ಬೆಳೆ ಚೀಪಿ, ಆ ಲಿಂಗ ಮುಂದೆ ಸರ್ಸ್ಕೊಂಡು ಕುಡ್ರಿವ. ಕುಡ್ದು ಚೀಲದೊಳಗೆ ಹಾಕೊಂಡ್ಬಿಡ್ರಿ. ಚೀಲ ಹಾಕಿ ಒಂದು ಕೊಳ ಹಾಕೋರಿ, ಚೀಲ ಹಾಕೊಂಡು ಹಾಕೊಂಡ್ಬಿಡ್ರಿ. ಹಾಂ ರೀ, ಅಲ್ಲಿಂದ ಕೈಗೆ ಒರೆಸ್, ಇದಕ್ಕೆ ಒರೆಸ್ಬೇಡ್ರಿ. ಆ ವಿಭೂತಿ ಹಚ್ಚಿ ಚೀಲ ಹಾಕಿಬಿಡ್ರಿ. ಹೋರಿ ಮತ್ತೆ ಬರ್ರಿ ಬರ್ರಿ. ಚೀಲ ಹಾಕೋರಿ, ಒಂದು ಕೊಳ ಹಾಕೋರಿ, ಒಂದ್ ಏನೈತ್ಲ ನಾಳೆಗೆ ಉಪಯೋಗ. ಎಡಗೈ ಹಿಡಿದ್ರಿ ಅಪ್ಪ, ಎಡಗೈಯ ಎಡಗೈಯ. ಇದನ್ನ ಚೀಲ ಒಂದ್ ಬಿಚ್ಚ ಹಾಕೋರಿ ಕೊಳ್ಳಾಗ, ಎರಡು ಯಾಕೆ ಹಿಡ್ಕೊಂಡು ನಿಂತ್ರಿ?
ಕೈ ಮುಂದೆ ಆಚೆ ಕಡೆ. ಹಿಂಗ್ ಆಚೆ ಕಡೆ, ಆಚೆ ಕಡೆ, ಆಚೆ ಕಡೆ.
ಹಾ, ಬರ್ರಿ.
ಆಚೆ ಕಡೆ.
ಅದನ್ನ ಕಿಸ್ಯಾಗ ಇಟ್ಕೋರಿ, ಒಂದ್ ಕಿಸ್ಯಾಗ ಇಟ್ಕೋರಿ. ಒಂದ್ ದಿವಸ ಲಿಂಗಪ್ಪನ ಹಾಕೋಕ್ ಬೇಕಲ್ರಿ ಚೀಲ.
ಹೆಂಗಂದ್ರೆ ಸ್ನಾನ ಕೂಡ್ಲೇ ರೀ, ಅವ್ರು ಲಿಂಗ ಸ್ವಚ್ಛ ಮಾಡ್ಕೊಂಡು ಮತ್ತೆ ಬೇರೆ ಅರ್ವಿ ಹಾಕಿ ಬೇರೆ ಕೈ ಬಿಟ್ರಿ ಅಂದ್ರೆ ಏನಾಗ್ತದೆ?
ಹಾ.
ಆಚೆ ಕಡೆ, ಆಚೆ ಕಡೆ.
ಹೆಂಗ ಇಲ್ಲಿ ಏನಂತ ಬರ್ಕೋಬೇಕ್ರಿ? ಬಸವಾತ್ ಬರಿಬೇಕು. ಬರ್ದು ಲಿಂಗಯ್ಯನ ಕೈಯಾಗ ಇಟ್ಕೊಂಡು ಪೂಜೆ ಮಾಡ್ಕೋಬೇಕು.
ನನ್ ನೋಡ್ರಿ, ಬಸವ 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 ಅನ್ಕೋತೀರಿ, ಎಲ್ಲ ಕಲ್ಯಾಣ ಆಕೈತ್ರಿ. ಮತ್ತೆ ಗುರು ಬಸವಪ್ಪ, ಲಿಂಗ ಬಸವಪ್ಪ, ಜಂಗಮ ಬಸವ. ತಗೊಳ್ರಿ, ಲಿಂಗಪ್ಪನ ಮುಟ್ಟಿ ಲಿಂಗಪ್ಪನ ಮುನ್ಸರ್ಸಿ ಕೊಡ್ರಿ. ಹಿಂಗೆಲ್ಲ ಲಿಂಗಪ್ಪನ ಮುನ್ಸರ್ಸ್ರಿ. ಹಾ, ಕೈ ಎಲ್ಲ ಒರೆಸ್ಕೊಂಡು ವಿಭೂತಿ ಹಚ್ಚಿ ಚೀಲ ಹಾಕಿಬಿಡ್ರಿ. ಅವ್ನು ಸೊಕಾಸ್ ಹಾಕೋರಿ. ಬರ್ರಿ ಅಪ್ಪರೇ, ಬರ್ರಿ ತಾಯಿ. ಬಸವ ಅವ್ವ ಎಡಗೈ ಹಿಡಿದ್ರಿ ತಾಯಿ. ಬಾಯವ್ವ, ಕೈಯಾಗ ಬಸವ ಆತ್ ಬರ್ಬೇಕು, ಬರ್ದು ಲಿಂಗ ಇಟ್ಕೋಬೇಕು. ಯವ್ವ ನಾನು ನೋಡಿವ, ಬಸವ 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 ಬಸವ. ಇದೇ ಮಹಾಮಂತ್ರ ಹೇಳ್ರಿ ತಾಯಿ, ಎಲ್ಲ ಒಳ್ಳೇದಕ್ಕ. ಲಿಂಗ ದೀಕ್ಷಾದವ್ರು ಹೋಗ್ರಿ ಕೂತ್ಕೊಡ್ರಿ. ಗುರು ಬಸವ ಪಾದಕ, ಲಿಂಗ ಬಸವ ಪಾದಕ. ಹಾ, ಲಿಂಗ ಮುಂದ್ ಸರ್ಸಿ ತಗೋರಿ ಅವ್ವ. ಒಂದ್ ತಗೋ ಈ ಕಡೆ, ಇಲ್ಲಿ ಇಡು. ಹಾ, ಕೊಡ್ರಿ. ಕುಡ್ದು ಅವ್ನು ವಿಭೂತಿ ಹಚ್ಚಿ ಚೀಲ ಹಾಕೊಂಬಿಡ್ರಿ. ಹೋಗ್ರಿ, ಬರ್ರಿ ಅಪ್ಪ, ಬರ್ರಿ, ಪಟ್ ಬರ್ರಿ. ಟೈಮ್ ಭಾಳ ಆಕೈತಲ್ರಿ. ಇಲ್ಲಿ ಬಸವ ಅಂತ ಬರಿಬೇಕು. ಬಸವ. ಅಪ್ಪಾರ್ ನನ್ ನೋಡ್ರಿ, ಬಸವ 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 ಅನ್ಕೋತೀರಿ ಅಪ್ಪಾರೆ, ಎಲ್ಲ ಒಳ್ಳೇದಾಕತ್ರಿ.
ಬಸವ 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 ಬಸವ
ಗುರು ಬಸವಪ್ಪ, ಲಿಂಗ ಬಸವಪ್ಪ, ಜಂಗ ಬಸವ. ಅಲ್ಲಿ ಲಿಂಗಪ್ಪನ ಮುಂದೆ ಸರ್ಸಿ ಕುಡ್ರಿ. ಕುಡ್ದು ಮುಂದಕ್ಕೆ ಸರ್ಸ್ರಿ. ಅವ್ನು ಮುಂದಕ್ಕೆ ಇಲ್ಲಿ ಇಟ್ಕೊಂಡು ಕುಡ್ದು ಇದು ಮಾಡಿ, ಇದ್ರ ಮಾಡಿ ವಿಭೂತಿ ಹಚ್ಚಿ ಚಿತ್ರದ ಹಾಕೊಡ್ರಿ. ಬರ್ರಿ. ಬಸವ ಅಂತ ಬರ್ದು ಲಿಂಗ ಬರ್ದು ಇಟ್ಕೋಬೇಕ್ರಿ ಅಪ್ಪಾರೆ. ಬಸವ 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 ಅನ್ಕೋತೀರಿ, ಎಲ್ಲ ಕಲ್ಯಾಣ ಆಕೈತಿ. ಹಾ, ಗುರು ಬಸವ ಪಾದಕ, ಲಿಂಗ ಬಸವ ಪಾದಕ, ಜಂಗಮ ಬಸವ. ಬರ್ರಿ ಅಪ್ಪಾರೆ. ಅದ್ರಲ್ಲಿ ಇವ್ರೊಬ್ರೇನ್ ನೀವೊಬ್ರು ಬರ್ರಿ. ನಡ್ರಿ. ಎಡಗೈ ಹಿಡ್ರಿ. ಇಲ್ಲಿ ಬಸವ ಬರ್ದು ಲಿಂಗೈನ ಇಟ್ಕೋಬೇಕು ಕೈಯಾಗ. ಅಪ್ಪ ನನ್ನ ನೋಡ್ರಿ, ಬಸವ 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 ಬಸವ. ಈ ಮಹಾಮಂತ್ರ ಹೇಳ್ಕೊತೀರ್ರಿ, ಎಲ್ಲ ಒಳ್ಳೇದಾಕೈತ್ರಿ. ಗುರು ಬಸವ ಪಾದಕ, ಲಿಂಗ ಬಸವ ಪಾದಕ, ಜಂಗಮ ಬಸವ ಪಾದಕ. ಇದು ಒಳ್ಳೆ. ಹಾ, ತಗೋರಿಯಪ್ಪ, ಎಲ್ಲ ಮಾಹಿತಿ ಐತೆ ನೋಡಿ ನಿಮ್ಗೆ.
ಸಣ್ಣ ಬಾಯ್.